ದೇವರು ಐಗುಪ್ತ ದೇಶದ ದಾಸತ್ವದಿಂದ ಬಿಡಿಸಿ ಇಸ್ರಾಯೇಲನ್ನು ಕರೆದುಕೊಂಡು ಬರುವಾಗ ಅನೇಕರು ಮಾರ್ಗ ಮಧ್ಯದಲ್ಲಿಯೇ ಸತ್ತು ಹೋಗುತ್ತಾರೆ. ಅದಕ್ಕೆ ಮುಖ್ಯವಾದ ಕಾರಣ ಅವರ ಅವಿಶ್ವಾಸ ಹಾಗೂ ಅಪನಂಬಿಕೆ. ಅದಕ್ಕಿಂತಲೂ ಮುಖ್ಯವಾಗಿ ದೇವರ ಮಾತಿನ ಮೇಲೆ ನಂಬಿಕೆ ಇಲ್ಲದೇ ಇದ್ದದ್ದು. ಪೌಲ ಹೇಳ್ತಾನೆ, ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿ ನಡೆಯುತ್ತೇವೆ ಎಂದು. ಆದರೆ ಇಸ್ರಾಯೇಲರು ನೋಡುವವರಾಗಿ ನಡೆದರೆ ಹೊರತು ನಂಬುವವರಾಗಿ ನಡೆಯಲಿಲ್ಲ. ಅಂದು ಅರಣ್ಯದಲ್ಲಿ ಆಗಾಗ ಬರುತ್ತಿದ್ದ ಪರಿಸ್ಥಿತಿಗಳನ್ನು, ಸನ್ನಿವೇಶಗಳನ್ನು ಹಾಗೂ ಅವರ ಬಲಹೀನತೆಗಳನ್ನು ನೋಡಿ ಇಸ್ರಾಯೇಲರು ಚಂಚಲ ಚಿತ್ತರಾದರು ಮತ್ತು ದೇವರನ್ನ ಸಂಶಯದಿಂದ ನೋಡಿದರು. ಆದರೆ ದಾಸತ್ವದಿಂದ ಬಿಡಿಸಿ ಹಾಲು ಜೇನು ಹರಿಯುವ ದೇಶವನ್ನು ಕೊಡುತ್ತೇನೆಂದು ವಾಗ್ದಾನ ಮಾಡಿದ ದೇವರು ನಮ್ಮನ್ನು ಸುರಕ್ಷಿತವಾಗಿ ಅಲ್ಲಿಗೆ ಕರೆದುಕೊಂಡು ಹೋಗಿ ಸೇರಿಸುತ್ತಾನೆ ಎಂಬ ಆತನ ಮಾತಿನ ಮೇಲೆ ನಂಬಿಕೆ ಇಡದೆ ಸಂಶಯಪಟ್ಟದೆ ಅನೇಕರು ಸಾಯುವುದಕ್ಕೆ ಕಾರಣವಾಯಿತು. ಅವರಿಗೆ ದೇವರ ಮಾತಿನ ಮೇಲೆ ನಂಬಿಕೆ ಇಲ್ಲದ ಕಾರಣದಿಂದಾಗಿ ಅವರು ವಾಗ್ದಾನ ದೇಶವನ್ನು ಅನುಭವಿಸಲು ಸಾಧ್ಯವಾಗಲಿಲ್ಲ. ನಾವು ನಂಬಿದೆವು, ಅದರಿಂದ ಮಾತನಾಡಿದೆವು ಎಂದು ಪೌಲ ಬರೆಯುತ್ತಾನೆ. ಅಂದು ಇಸ್ರಾಯೇಲರು ಆ ಅರಣ್ಯದಲ್ಲಿ ಅಯ್ಯೋ ನಾವು ಇಲ್ಲೇ ಸತ್ತಿದ್ದರೆ ಎಷ್ಟೋ ಚೆನ್ನಾಗಿತ್ತು ಎಂದು ಮಾತನಾಡುತ್ತಿದ್ದರು. ಅವರ ಬಾಯಿಯ ಫಲವನ್ನು ಚೆನ್ನಾಗಿ ಅವರು ಉಂಡರು. ಇಂದು ಅನೇಕ ವಿಶ್ವಾಸಿಗಳು ಸಹ ತಮ್ಮ ಬಾಯಿಯ ಮೂಲಕ ಅಯ್ಯೋ ನಾನು ಸತ್ತಿದ್ದರೆ ಚೆನ್ನಾಗಿತ್ತು, ನನ್ನ ಪರಿಸ್ಥಿತಿ ಹೀಗೆ ಎಂದು ತಮ್ಮನ್ನೇ ತಾವು ಶಪಿಸಿಕೊಳ್ಳುತ್ತಾರೆ. ಬೈಬಲ್ ಹೇಳ್ತದೆ, ನೀನು ನಂಬಿದಂತೆ ನಿನಗಾಗುವುದು ಎಂದು. ಅದಕ್ಕೆ ಯೆಶಾಯನು ಬರೆಯುತ್ತಾನೆ, ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನ ಕಣ್ಣು ಕಾಣಲಿಲ್ಲ, ಕಿವಿಯೂ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ ಎಂಬುದಾಗಿ. ಅಂದು ಇಸ್ರಾಯೇಲರು ಮಾಡಿಕೊಂಡದ್ದು ಇದೇ ತಪ್ಪು. ಅವರ ಕಣ್ಣು ತಮಗಾಗಿ ಇಟ್ಟಿದ್ದ ಆ ಪರಮ ಕಾನಾನನ್ನು ಪ್ರವೇಶಿಸದಂತೆ ತಡೆಯಾಗಿ ನಿಂತಿತ್ತು. ಅವರ ಕಿವಿಯು ದೇವರು ತಮಗಾಗಿ ನುಡಿದಿದ್ದ ಒಳ್ಳೆಯ ಮಾತುಗಳನ್ನು, ವಾಗ್ದಾನ ವಚನವನ್ನು ಕೇಳಿಸಿಕೊಳ್ಳಲೇ ಇಲ್ಲ. ಅವರ ಮನಸ್ಸು ದೇವರು ತನಗಾಗಿ ಇಟ್ಟಿದ್ದ ಒಳ್ಳೆಯ ವಾಗ್ದಾನ ದೇಶವನ್ನು ಊಹಿಸಿಕೊಳ್ಳಲೇ ಇಲ್ಲ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ವಿಷಯವಾಗಿ ದೇವರು ಯೋಚಿಸುವುದು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ನಿಮಗಾಗಿ ದೇವರು ಒಂದು ವಾಗ್ದಾನವನ್ನು ಮಾಡಿದ್ದಾನೆ ಎಂದರೆ ಆ ವಾಗ್ದಾನವು ನೆರವೇರುವವರೆಗೂ ತಾಳ್ಮೆಯಿಂದ ಕಾಯ್ದುಕೊಂಡಿರಿ. ವಾಗ್ದಾನ ಮಾಡಿದಾತನು ನಂಬಿಗಸ್ತನು, ಆತನು ಅದನ್ನು ತಕ್ಕ ಸಮಯದಲ್ಲಿ ನೆರವೇರಿಸಿಯೇ ನೆರವೇರಿಸುತ್ತಾನೆ. ಅದರ ನಡುವೆ ನಿಮ್ಮ ಪರಿಸ್ಥಿತಿಗಳು ಬದಲಾಗಬಹುದು, ಅನೇಕ ಸನ್ನಿವೇಶಗಳು ಬಂದು ಹೋಗಬಹುದು. ಆದರೆ ದೇವರು ನಂಬಿಗಸ್ತನು, ಆತನು ತನ್ನ ಮಾತಿನಲ್ಲಿ ತಪ್ಪದವನಾಗಿದ್ದಾನೆ. ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಸುಳ್ಳನ್ನು ಆಡಿರಲಾರದ ದೇವರು ಎಂದು ಸತ್ಯವೇದ ಹೇಳುತ್ತದೆ. ದೇವರು ಮೋಶೆ ಮೂಲಕ ಇಸ್ರಾಯೇಲರಿಗೆ ಮಾಡಿದ ಅತಿಶ್ರೇಷ್ಠ ವಾಗ್ದಾನಗಳಲ್ಲಿ ಒಂದೂ ಬಿದ್ದು ಹೋಗಲಿಲ್ಲ ಎಂದು ಸತ್ಯವೇದ ಹೇಳುತ್ತದೆ. ಹೊಸ ಒಡಂಬಡಿಕೆ ಹೇಳುತ್ತದೆ, ಯೇಸು ಕ್ರಿಸ್ತನು ಹೌದೆಂತಲೂ ಅಲ್ಲವೆಂತಲೂ ಎರಡು ಪ್ರಕಾರವಾಗಿಲ್ಲ, ಆತನಲ್ಲಿ ಹೌದೆಂಬುದೇ ನೆಲೆಗೊಂಡಿದೆ. ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲಿ ದೃಢವಾಗುತ್ತವೆ. ಆದ ಕಾರಣ ನಾವು ಆಮೇನ್ ಎಂದು ಹೇಳುತ್ತೇವೆ. ನಿಮ್ಮ ನಂಬಿಕೆಯನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು.
ನಂಬಿಗಸ್ತನು ಆಶೀರ್ವಾದ ಪೂರ್ಣನು ಎಂದು ಸತ್ಯವೇದ ಹೇಳುತ್ತದೆ. ಪ್ರಿಯ ದೇವ ಮಕ್ಕಳೇ, ದಾವೀದ ಹಾಗೂ ಯೋಸೇಫನ ಜೀವಿತದಲ್ಲಿ ದೇವರ ವಾಗ್ದಾನ ನೆರವೇರುವ ಮಧ್ಯದಲ್ಲಿ ಅನೇಕ ಪರಿಸ್ಥಿತಿಗಳು ಬಂದು ಹೋದವು. ಆದರೆ ವಾಗ್ದಾನ ಮಾಡಿದ ದೇವರು ನಂಬಿಗಸ್ತನಾಗಿ ಅವರೊಟ್ಟಿಗೆ ಇದ್ದು ಅವರನ್ನು ತಕ್ಕ ಸಮಯದಲ್ಲಿ ಮೇಲಕ್ಕೆತ್ತಿದನು. ಅದೇ ದೇವರು ನಿಮ್ಮೊಟ್ಟಿಗಿದ್ದು ನಿಮ್ಮನ್ನು ಬಲಪಡಿಸಿ ಮೇಲಕ್ಕೆತ್ತುತ್ತಾನೆ. ದೇವರ ಸಮಯ ಹಾಗೂ ಆತನ ಮಾತಿನ ಮೇಲೆ ನಂಬಿಕೆ ಇಡಿ. ಆ ಪರಿಸ್ಥಿತಿ ಹೇಗೆ ಕಂಡರೂ, ಜನ ಏನೇ ಅಂದರೂ ದೇವರು ತನ್ನ ಮಾತನ್ನು ನೆರವೇರಿಸಿಯೇ ನೆರವೇರಿಸುತ್ತಾನೆ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ.